ಕರ್ನಾಟಕ ರಾಜ್ಯ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮವು ಪ್ರವಾಸ ಪ್ರಿಯರಿಗಾಗಿ ಹಲವು ವಿಶೇಷ ಪ್ಯಾಕೇಜ್ಗಳನ್ನು ಘೋಷಿಸಿದ್ದು, ಬೆಂಗಳೂರಿನಿಂದ ಮೈಸೂರು ಕಡೆಗೆ ಕಡಿಮೆ ಬಜೆಟ್ನಲ್ಲಿ ಪ್ರವಾಸದ ಪ್ಯಾಕೇಜ್ ಆಯೋಜಿಸಿದೆ. ಬೆಂಗಳೂರು ಮಾತ್ರವಲ್ಲದೆ ಗಾರ್ಡನ್ ಸಿಟಿಯ ಹೊರಭಾಗಕ್ಕೂ ರಾಜ್ಯ ಸಾರಿಗೆ ಬಸ್ನಲ್ಲೇ ಪ್ರವಾಸದ ವ್ಯವಸ್ಥೆ ಮಾಡಿದ್ದು, ಒಂದು ದಿನ ಮಾತ್ರವಲ್ಲದೆ ಒಂದಕ್ಕಿಂತ ಹೆಚ್ಚು ದಿನಗಳ ಪ್ಯಾಕೇಜ್ ಕೂಡ ಇದರಲ್ಲಿದೆ. ಕರ್ನಾಟಕದ ಸಾಂಸ್ಕೃತಿಕ ರಾಜಧಾನಿಯಾಗಿರುವ ಮೈಸೂರು ಹಲವು ಪ್ರವಾಸಿ ತಾಣಗಳ ತವರು. ಶ್ರೀಮಂತ ಇತಿಹಾಸವನ್ನ ಸಾರುವ ನಗರಕ್ಕೆ ಬೆಂಗಳೂರಿನಿಂದ ಸುಲಭವಾಗಿ ಪ್ರವಾಸ ಮಾಡಲು ಅತ್ಯುತ್ತಮ ಪ್ಯಾಕೇಜ್ ಇದಾಗಿದೆ. ಮೈಸೂರು ನಗರದ ರಾಜವೈಭವದ ಜೊತೆಗೆ ಶಿಲ್ಪಕಲೆಗಳ ತವರು ಹಾಸನ ಜಿಲ್ಲೆಯ ಬೇಲೂರು ಮತ್ತು ಹಳೆಬೀಡು ದೇವಾಲಯಗಳನ್ನು ಕೂಡ ಈ ಪ್ಯಾಕೇಜ್ನಲ್ಲಿ ನೋಡಬಹುದು. ಇಷ್ಟೇ ಅಲ್ಲದೆ ಅತಿದೊಡ್ಡ ಗೊಮ್ಮಟೇಶ್ವರನ ವಿಗ್ರಹವಿರುವ ಶ್ರವಣಬೆಳಗೊಳದ ಬಾಹುಬಲಿ ಪ್ರತಿಮೆಯನ್ನ ಕೂಡ ನೋಡಬಹುದು. ಶ್ರೀರಂಗಪಟ್ಟಣ ಟಿಪ್ಪು ದರ್ಯಾ ದೌಲತ್ ರಂಗನಾಥ ಸ್ವಾಮಿ ದೇವಸ್ಥಾನ, ಸಂತ ಫಿಲೋಮಿನಾ ಚರ್ಚ್, ಮೈಸೂರು ಅರಮನೆ, ಚಾಮುಂಡಿ ಬೆಟ್ಟ, ಮೈಸೂರು ಮೃಗಾಲಯ, ಬೃಂದಾವನ ಗಾರ್ಡನ್, ಬೇಲೂರು ಹಳೆಬೀಡು ಮತ್ತು ಶ್ರವಣಬೆಳಗೊಳ 2 ದಿನಗಳ ಈ ಪ್ರವಾಸವನ್ನ ಹವಾನಿಯಂತ್ರಿತ ಡಿಲಕ್ಸ್ ಕೋಚ್ ಬಸ್ನಲ್ಲಿ ಆನಂದಿಸಬಹುದು. ಇದೇ ವೇಳೆ ಕೆಆರ್ಎಸ್ ಹೋಟೆಲ್ ಮಯೂರ ಕಾವೇರಿಯಲ್ಲಿ ರಾತ್ರಿಯ ವಾಸ್ತವ್ಯ ಹೂಡಬಹುದು. ಪ್ರವಾಸದ ವೇಳೆ ವೃತ್ತಿಪರ ಮಾರ್ಗದರ್ಶಿಗಳಿಂದ ಮಾರ್ಗದರ್ಶನವನ್ನ ನೀಡಲಾಗುತ್ತದೆ. 2 ದಿನಗಳ ಪ್ರವಾಸಕ್ಕೆ ಒಬ್ಬರಿಗೆ 2772 ರೂಪಾಯಿ ಶುಲ್ಕವಿದ್ದು, ಇದರಲ್ಲಿ ಬಸ್ ಪ್ರಯಾಣ ಮತ್ತು ವಾಸ್ತವ್ಯದ ವೆಚ್ಚ ಸೇರುತ್ತದೆ. ಉಳಿದಂತೆ ಆಹಾರ ಹಾಗೂ ಪ್ರವೇಶ ಶುಲ್ಕಗಳನ್ನು ಪ್ರವಾಸಿಗರೇ ಭರಿಸಬೇಕಾಗುತ್ತದೆ ಎಂದು ಕೆಎಸ್ಟಿಡಿಸಿ ವೆಬ್ಸೈಟ್ನಲ್ಲಿ ಮಾಹಿತಿ ನೀಡಲಾಗಿದೆ.